Hi, hello everyone.
ಹಂಗೆ ನೆಕ್ಸ್ಟ್ ಹಂಗೆ ಹೋಯ್ ಎಲ್ಲರ ತೆಗಿ.
ಇವ್ರು ನಮ್ಮ ದೊಡ್ಡಮ್ಮರು ಇವರು. ಇವ್ರು ನಮ್ಮ ಅಕ್ಕ ಪುಷ್ಪಕ್ಕ ಅಂತ. ಇವ್ ನಮ್ಮ ಮಗ ನಕುಲ್ ಅಂತ. ಇವ್ ನನ್ನ ಹಳಿಯ.
ಕಾಮಿಡಿ ಮಾಡೋ ಗಾಡಿಯ ಮರಿ.
ಹಾ. ಏ, ಹಾಯ್ ಮೇಡಮ್ಮ, ಹಾಯ್ ಮೇಡಮ್.
ಹೇಳಿ.
ಇವಳು ನನ್ನ ಮಗಳು, ಇವ್ ನನ್ನ ಸೊಸೆ ಇವನು ಅಳಿಯ, ಸಣ್ಣ ಕೆಂಪಿ ಕೆಂಪಿ ಅಳಿಯವನು, ನೋಟಿ ನೋಟಿ. ಇವರು ಮಿಸ್ಟರ್ ಮೇಲೆ ಗೊತ್ತಿರ್ಬೋದು ಅಭಿ ಅಂತ, Abhi kitchen YouTube channel.
Abhi kitchen.
Hi madam.
Video ಮಾಡಕತ್ತಾರ.
YouTube channel kitchen ಅವರು ಎಲ್ಲ.
ಪ್ರಖ್ಯಾತಂ ಪ್ರಖ್ಯಾತಂ.
ಓಕೆ, ಹಿಂಗೆ ಎಲ್ಲ ಪ್ರಯತ್ನ ಮಾಡ್ತೀನಿ ಎಲ್ಲ ಮುಂದಕ್ಕಿನ ಅಡಿಗೆಗಳು, ಒಳ್ಳೊಳ್ಳೆ ಅಡಿಗೆ ಕೊಡಿ ನೀವೆಲ್ಲ. ನೋಡಮ್ಮ. ಹಾಯ್ ಮೇಡಮ್ಮ. ಇವ್ರು ಅಂಗನವಾಡಿ ಕಾರ್ಯಕರ್ತರು ಇವರು. ಎಲ್ಲ ಮಕ್ಕಳೆಲ್ಲ ಚೆನ್ನಾಗಿ ನೋಡ್ಕೊಂತಾರೆ ಪಾಪ, ಅವ್ರ ಮಕ್ಳ ತರ ನೋಡ್ಕೊಂತಾರೆ ಅಲ್ಲಿ ಅವರೆಲ್ಲ. ಸಂತ
ಮಾಡಿ
ಸಂತುತ್ತ. ಇವರು ನಮ್ಮ ಅತ್ತಿಗೆ, ಚೋಟ ಚೋಟ ಅತ್ತಿಗೆ,
ದುಬೈ ರಾಣಿ.
ದುಬೈ ದುಬೈ ರಾಣಿ ಇವರು. ಅವ್ರು ಗೊತ್ತಿಲ್ಲ, ನೆನಪಾಗಿಲ್ಲ ಅವ್ರ ಚಾನಲ್.
Taste every bite.
ಹೇಳೆ.
Taste every bite channel. Follow, share, subscribe.
Next ಇವರು ನಮ್ಮ ದೊಡ್ಡ ದೊಡ್ಡ ಬಿಗ್ ಬಿಗ್ ಅಣ್ಣವರು. ಪಾಪ ಕೈಗೆ ಏಟ್ ಮಾಡ್ಕೊಂಡಿದ್ದಾರೆ ಪಾಪ. ಹಾಗೆ ಸಪ್ಪು ಗಡ್ಡೆ ಗಡ್ಡೆ ಮಾಡ್ಕೊಂಡು ಸಪ್ಪಗಿದ್ದಾರೆ ಪಾಪ.
ನನ್ನ ಮಗಳ ತೋರ್ಸಂಗೆ.
ಪರವಾಗಿಲ್ಲ, ನಾನಿದ್ದೀನಿ ನಾನಿದ್ದೀನಿ.
ನನ್ನ ಮಗಳ ತೋರ್ಸು.
ಸರಿ, ನಾನು ನಿನ್ ಫಸ್ಟ್ ತೋರಿಸ್ತೇನೆ.
ನಿನ್ನ ನಾವು ತೋರ್ಸ್ಬೇಕು ನಾವು.
ಇವಳು ನನ್ನ ಮುದ್ದಿನ ಸೊಸೆ ಇವಳು, ಕ್ಯೂಟ್ ಕ್ಯೂಟ್ ಗರ್ಲ್ ಇವಳು. ನೋಡಿ ಇಲ್ಲಿ. ಹಾಯ್ ಜೀವ, ಹಾಯ್ ಹಾಯ್ ನಮ್ಮ ಜೀವ, ಹಾಯ್ ಮಾಡು, ಹಾಯ್ ಮಾಡು. ಏ ಹಾಯ್ ನೇ ಮಳ್ಳಿ.
ಹ್ಮ್.
ನೆಕ್ಸ್ಟ್ ನಮ್ಮ ಸೋನಿನಗರ ರಾಣಿ ಇವಳು, ರಾಣಿ ರಾಣಿ.
ರಾಣಿ.
ಸ್ವಲ್ಪ ಚೆನ್ನಾಗಿರುತ್ತೆ ನೋಡಿ. ಹಾ, ಓಕೆ.
ರಾಣಿ ಇವಳು, ನಮ್ಮ ಸುಧಾ ರಾಣಿ. ಇವರು ಗೊತ್ತಿರ್ಬೋದು ನಿಮ್ಗೆಲ್ಲ, ನೋಡ್ತೀರ. ಡುಮಕ ಡುಮಕ ಕ್ಯೂಟ್ ಕ್ಯೂಟ್ ಬಬಲ್ ರಾಣಿ ಇವಳು.
ನಿನಗೆ ಸಾಕು.
ಏ ಹಾಯ್. ಫೇವ್ರೆಟ್ ನಮ್ಮ ಫ್ರೆಂಡ್. ಇವರು ನಮ್ಮ ಅಣ್ಣ ದುಬೈ ರಾಜ ಅಂತ.
ಶರ್ಟ್ ಶರ್ಟ್ ರಾಜ.
ಇವ್ರು ನಮ್ಮ ಅಣ್ಣ ರಘು ಅಣ್ಣ ಅಂತವರು. ಫ್ಯಾಮಿಲಿ ಪ್ಯಾಕ್ ಬರೋ ಮುಂಚೆ ಬಂದ್ಬಿಟ್ಟಿದ್ದಾರೆ. ಫ್ಯಾಮಿಲಿ ಪ್ಯಾಕ್ ನಡೆಯುತ್ತೆ. ಸ್ವಲ್ಪ ತೆಳ್ಳಗಾಗೋಣ ಸ್ವಲ್ಪ.
ಇವರು ಯಾರೊಂದಿಗೆ ನಿಮಗೆಲ್ಲ ಗೊತ್ತಿರ್ಬೋದು. ಭಾಷಣ
ಹೇಗಿಲ್ಲ, ಇವರು ಆಫ್ರಿಕಕ್ಕೆ ಹೋಗ್ತಾ ಇದ್ರು, ಕರ್ಕೊಂಡ್ ಬಂದಿದ್ದೀವಿ ನಮ್ಮೂರಲ್ಲಿ ಜರ್ನಿ ಮಾಡೋದಂತ. ಆಫ್ರಿಕಾ ಪ್ರಜೆ ಇವರು.
ಭಾಷಣ ಅಂತ ತುಂಬಾ ತುಂಬಾ ಬಿಗಿತಾರೆ ಇವರು, ಕೇಳಕ್ಕೆ ಆಗಿಲ್ಲ ಭಾಷಣ.
ಅಲ್ಲ, ಫೋನ್ ಪೇ, ಫೋನ್ ಪೇ.
ಹಾ, ಫೋನ್ ಪೇ ಇರ್ದು.
ಇವ್ರು ಎಲ್ಲಿಗೆ ಹೋದ್ರು ಫೋನ್ ಪೇ ಉಚಿತವಾಗಿ ಅಂತೆ, ಅದಕ್ಕಾಗಿ ಇವ್ರು ಕರ್ಕೊಂಡು ಹೋಗ್ತಾ ಇದ್ವಿ ಜೊತೆಗೆ.
ಆಮೇಲೆ ಸ್ಯಾಲ್ರಿ ಕಟ್ ಆಗುತ್ತೆ.
ಮಾತಾಡ ಇಲ್ಲ, ಸ್ವಲ್ಪ ಭಾಷಣ, ಸ್ವಲ್ಪ ಭಾಷಣ ಹೇಳ್ಬೇಕಂತ ವಿನಂತಿ ನಿಮಗೆ. ಸ್ವಲ್ಪ ಭಾಷಣ ಮಾತಾಡಿ ಸ್ವಲ್ಪ.
ಮಾತಾಡ್ತೀನಿ, ಇದೆಲ್ಲ ಮಾತಾಡಕ್ಕಾಗಲ್ಲ.